ದಾವಣಗೆರೆಯಲ್ಲಿ ರಾತ್ರಿ ಏನು ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕೆಲವು ಮುಸ್ಲಿಂ ಪುಂಡರಿಂದ ಕಲ್ಲು ತೂರಾಟ ನಡೆದಿದೆ. ಅಲ್ಲಿಗೂ ಸಹ ಅವ್ರಿಗೆ ಒಂದು ಮಾನಸಿಕತೆ ಯಾವ ಮಟ್ಟಕ್ಕಿದೆ ಅಂದರೆ, ಅಲ್ಲಿ ಅರಳಿಮರ ಸರ್ಕಲಿಂದ ಈ ಕಡೆ ಚಿಕ್ಕ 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 ಮುಸ್ಲಿಂ ಪುಂಡರು ಕಿಡಿಗೇಡಿಗಳು ಈ ಆನೆಕೊಂಡ ಒಂದು ಏರಿಯಾಕ್ಕೆ ನುಗ್ಗಿ ಇಲ್ಲಿ ಕಲ್ಲುಗಳಿಂದ ಸಿಕ್ಕ ಸಿಕ್ಕ ಮನೆಗಳಿಗೆ ಕಲ್ಲು ತೂರಾಟ ಮಾಡಿ ಬೈಕ್ಗಳನ್ನೆಲ್ಲ ಕೆಡವಿ ಒಂದು ಹಾನಿ ಮಾಡಿದ್ದಾರೆ. ಇಲ್ಲಿ ಮನೆ ಏನು ಕಿಟಕಿ ಎಲ್ಲ ಗ್ಲಾಸ್ ಎಲ್ಲ ಹೊಡೆದಿದ್ದಾರೆ. ಇಲ್ಲಿ ಸ್ಥಳೀಯರನ್ನ ಕೇಳೋಣ. ಸರ್, ಏನಾಯ್ತು ರಾತ್ರಿ?
ಅದೇ 7 ಗಂಟೆ ಬಂದ್ರು ಸರ್ ಹಿಂಗೆ. ಬಂದಾರ ಎಲ್ಲ ಬೈಕು ಎಲ್ಲವನ್ನು ಉಡಿಸಿ ಹಂಗೆ ಓಡಿ ಅಷ್ಟೇ. ಹಂಗೆ ಬೈಕು, ಈ ಕಾರು ಎಲ್ಲವಕ್ಕೂ ಕಲ್ಲು ತಗೊಂಡು ಹೊಡೆದು ಹೊಡೆದು ಹಂಗೆ ಓಡೋಗ್ಬಿಟ್ರು.
ಏ ಅಲ್ರಿ, ಇಷ್ಟ ವಯಸ್ಸು, ಇಷ್ಟು ವಯಸ್ಸು, 18-20 ವರ್ಷದವ್ರೆ. ಆ ಕಡೆಯಿಂದ ಬಂದ್ರಿ, ಅಲ್ಲೇ ಒಂದು 50 ಜನ ಬಂದರು. ಬಂದು ಏನೈತಲ್ಲ, ಈ ಕಡೆ ಬಂದರು. ಇಲ್ಲೊಂದು ಗಾಡಿ ಇತ್ತು, ಈ ಕಿಟಕಿ ಒಗದಾರ, ಇಲ್ಲಿ ಒಗದಾರ. ಅಲ್ಲಿ ಆ ಬೈಕ್ ನಿಂತೈತಲ್ಲ, ಆಚೆ ಕಡೆ ಒಂದು ಬೈಕ್ ಇತ್ತು, ಅದನ್ನ ಕೆಡವಿದ್ರು. ಕೆಡವಿದ್ರೆ ನಾವು ಆಟೋತಿ ನಾವು ಏನೋ ಸಪ್ಳ ಅಂತ ಹೊರಗೆ ಓಡಿ ಬಂದ್ಬಿಟ್ಟೆವು. ರಪ್ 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 ಬಂದ್ರಲ್ಲ, ಹಂಗೆ ಓಡಿ ಬಂದ್ಬಿಟ್ಟೆವು. ಓಡಿ ಬಂದ ಕೂಡಲೇ ಅಲ್ಲಿ ನಮ್ಮ ಮನೇಲಿಂದ ಆ ಕಡೆ ಅವ್ರ ಬಾಗ್ಲ ತೆಗೆದ್ರು. ಅಲ್ಲಿ ಅದಾರಲ್ಲ, ಅವ್ರ ಬಾಗ್ಲ ತೆಗದಿಂದ ಅವ್ರು ಬಂದು ಮತ್ತೆ ಹಿಂಗ ಓಡೋದ್ರು ಈ ಕಡೆ ಹೋಗಿ.
ಎಷ್ಟು ಜನ ಬಂದಿದ್ರು?
ಅವ್ರ ಒಂದು ಏಳೆಂಟು ಜನ ಇದ್ದಾರೆ.
ಇಲ್ಲಿಗೆ?
ಇಲ್ಲಿ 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 ಬಂದಾಗ ನಮ್ಮನೆ ಅಂದ್ರ ಆ ಕಡೆ ಹ್ಞೂ, ಬಡಿಗಿದ್ದು ಬಡಿಗಿದ್ದು, ಅವ್ರು ಇಟ್ಟಿಗೆ ತುಂಡಿದ್ದು ಅವ್ರ.
ಕೈಯಲ್ಲಿ ಏನಾದ್ರು ಇಟ್ಕೊಂಡಿದ್ರಾ?
ಮತ್ತೆ ಆ ಕಡೆ ಈ ಕಡೆ ಒಗ್ದಾರಲ್ರಿ, ಗಾಜು ಹೊಡ್ದಂದ್. ಮತ್ತೆ ಅವ್ರ ಕೈಯ ಬಡಿಗಿದ್ದು, ಬಡಗಿ ತಗೊಂಡ ಬಂದಾರ ಅವರು. ನಾವು ಅಲ್ಲಿಂದ ಒಳಗೆ ಒಂದೆಟ್ಟು ಒಲಿ ಮುಂದೊಂದು ಒಂದು ಕೋಲ್ ತೊಂಬರತ್ಲ ಹೋಗೇ ಬಿಟ್ರು ಅವರು. ಈ ಕಡೆ ಜನ ಹಂಗ ಬಾ ಇದೇ ತೊಂದ್ರೆ. ಒಂದು ವರ್ಷಕ್ಕೆ ಒಂದ್ಸಲ ನಾವು ದಸರಾ, ಈ ಗಣೇಶ ಇಷ್ಟೇ ಮೆರವಣಿಗೆ ಹೋಗ್ಬೇಕಾದ್ರನ ಇಟ್ಟು ಹೊಡೆದಾಟ ನೋಡು. ನಾ ಎಲ್ಲ ಇದ್ದಿದ್ರು ಅವ್ರು ಹೆಂಗಸ್ರು ನಮ್ಮದೇ ಆಗ್ಲಿ ಅಂತಾರೆ, ಗಂಡಸರು ನಮ್ಮದೇ ಇರಲಿ ಅಂತಾರೆ ಅವ್ರು.
ಅಲ್ಲಿ ಆತಂತ ಇಲ್ಲಿ ಜಗಳ ಮಾಡಿದಾರೆ. ಒಟ್ಟು ಇವೆಲ್ಲ ಬೈಕ್ ಎಲ್ಲ ಕೆಡಿದಾರೆ. ನನ್ನ ಮಗಂದು ಹೊಡೆದಾರೆ. ಇಲ್ಲಿ ಕಾರು ಯಾನು ಎಲ್ಲಕ್ಕೂ.
ರಾತ್ರಿ ಗಲಾಟೆ ಆದಾಗ ನೀವು ಇಲ್ಲೇ ಇದ್ರಾ? ಹೇಳಿ, ಏನಾಯ್ತು?
ಇಲ್ಲೆಲ್ಲ ಮನೆಗಳು ಕಲ್ಲು ಎಲ್ಲ ಒಡೆದು ಚಪಾಟಿ ಮಾಡಿದ್ದಾರೆ. ನಾವು ಇರ್ಬೇಕಾ ಬ್ಯಾಡ್ರಿ ನೋಡ್ರಿ. ಗಾಡಿಗಳೆಲ್ಲ ತಡಾದ ಬೀಳ್ಸ್ಕೊಂತ ಹೋಗಿದ್ದಾರೆ. ನಮಗೆ ಏನಾದರೂ ಇದು ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ಕೊಂತ ಇದೀವಿ ನಾವು. ಹಿಂಗೆಲ್ಲ ಸಣ್ಣ ಮಕ್ಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಹಿಂಗೆಲ್ಲ ಮಾಡಿದ್ರೆ ಏನು ಗತಿ ಹೇಳ್ರಿ.
ಎಷ್ಟು ಜನ ಬಂದಿದ್ರು ಅವರು?
ಅವ ಸುಮಾರು ಒಂದು 50 ಜನ ಬಂದಿರ್ಬೋದು ನೋಡ್ರಿ.
ಕೈಯಲ್ಲಿ ಏನಾದ್ರು
ಹ್ಞೂ, ಹಿಡ್ಕೊಂಡಿದ್ರಿ ಕೋಲು, ಆಮೇಲೆ ಇಟ್ಟಿಗೆ ಹಿಂಡಿಗಳು, ಕಲ್ಲುಗಳು ಎಲ್ಲವನ್ನು ಹಿಡ್ಕೊಂಡು ಇದು ಮಾಡಿದ್ದು. ಅದಕ್ಕೆ ಇಲ್ಲೆಲ್ಲ ಚಪಾಟಿ ಮಾಡಿ ಗೋಡೆಗಳಿಗೆಲ್ಲ ಕಲ್ಲು ತಗೊಂಡು ಹೊಡೆದು ಆ ಗ್ಲಾಸ್ಗಳೆಲ್ಲ ಒಡೆದು ಹೋಗಿದ್ದಾರೆ ನೋಡ್ರಿ.
ಹ್ಞೂ, ಬಂದೆ ಬಂದೆ ಬಂದೆ.
ನೀವು ಕಾಣ್ಬೋದು ನೋಡಿ, ಎಂತಹ ವಿಕೃತಿ ಮೆರೀತಾರಂದ್ರೆ. ಈ ಕಾರ್ ಏನು ಮಾಡಿತ್ತು? ಈ ಥರ ಸಾರ್ವಜನಿಕ ಆಸ್ತಿ ನಷ್ಟ ಉಂಟು ಮಾಡೋರ್ಗೆ ಸರ್ಕಾರ ಏನು ಕ್ರಮ ಕೈಗೊಳ್ತಾ ಇದೆ? ನಾಗಮಂಗಲದಲ್ಲಿ ಆದ ಘಟನೆಯಲ್ಲೇ ಒಂದು ಕಠಿಣ ಕಾನೂನು ಕ್ರಮ ತಗೊಂಡಿದ್ದಿದ್ರೆ ಇವ್ರಿಗೊಂದು ಭಯಭಕ್ತಿ ಬರ್ತಾ ಇತ್ತು. ನೋಡಿ, ಕಾರಿನ ಗ್ಲಾಸ್ ಎಲ್ಲ ಪುಡಿ ಪುಡಿ ಮಾಡಿದ್ದಾರೆ. ಆ ಕಲ್ಲುಗಳು ನೋಡಿ, ಎಷ್ಟು ಕಲ್ಲುಗಳು ಅವ್ರು ಎತ್ತಿ ಸೈಡ್ಗೆ ಹಾಕಿದ್ದಾರೆ, ಎಲ್ಲ ಕ್ಲೀನ್ ಮಾಡಿದ್ದಾರೆ ಬೆಳಿಗ್ಗೆನೆ. ಇಂಥ ಒಂದು ವಿಕೃತ ಮಾನಸಿಕತೆ ಯಾವ ಮಟ್ಟಕ್ಕೆ ತಲುಪಿದೆ ಅಂತ ನೋಡಿ. ಮನೆ ಮುಂದೆ ನಿಲ್ಸಿರ್ತಕ್ಕಂಥ ಬೈಕ್ಗೆ ಯಾವ ರೀತಿ ಹಾನಿ ಮಾಡಿದ್ದಾರೆ ಅಂದ್ರೆ ನೀವು ಕಾಣ್ಬೋದು ದೃಶ್ಯಗಳಲ್ಲಿ. ಇದೆಲ್ಲ ಕಟ್ಕೊಡೋರು ಯಾರು? ಈ ಒಂದು ಬೈಕು, ಇದೊಂದು ಬೈಕು, ಮತ್ತೆ ಕಾರು ಹಾನಿ ಮಾಡಿದ್ದಾರೆ. ಈ ಥರ ಒಂದು ವಿಕೃತಿ ಮೆರಿತಾ ಇದ್ರೆ ಸರ್ಕಾರ ಇವ್ರ ವಿರುದ್ಧ ಯಾವ ರೀತಿ ಕಠಿಣ ಕ್ರಮಗಳು ಕೈಗೊಂಡಿದೆ? ನಾಗಮಂಗಲದಲ್ಲಿ ಆದಂಥ ಘಟನೆಯಲ್ಲೇ ಅದನ್ನು ಆಕಸ್ಮಿಕ ಅಂತ ಹೇಳ್ತಾರೆ ಮಾನ್ಯ ಹೋಮ್ ಮಿನಿಸ್ಟರ್ ಅವರು. ಈ ರೀತಿ
ರಾತ್ರಿ ಒಂದು 8 ಗಂಟೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಗಣೇಶ ದೇವಸ್ಥಾನ ಹತ್ರ ಆಯ್ತು. ಅಲ್ಲಿ ಗಲಾಟೆ ಆಗಿದ್ದು, ಆ ಕಡೆಯಿಂದ ಡಿಸ್ಪ್ಯಾಚ್ ಆಗಿ ಒಂದು 30-35 ಜನ ಬಂದಿದ್ದು. ಬಂದು ಈಚೆ ಬಂದು ಇಲ್ಲೆಲ್ಲ ಮಕ್ಕಳು, ನಾವೇ ಮನೆಯವರು ಮಕ್ಕಳೆಲ್ಲ ಕುತ್ಕೊಂಡಿದ್ದು. ಹಾಗೆ ಬಂದಿದ ತಕ್ಷಣ ಅಲ್ಲೇನೆ ಕಲ್ಲು ತೂರಾಡ್ಕೊಂಡ್ ಬಂದ್ರು. ನಮಗೆ ಒಳಗಡೆ ಬರೋಕ್ಕೂ ಕೂಡ ಆಸ್ಪದ ಆಗಿಲ್ಲ. ಅಷ್ಟ್ರಲ್ಲಿ ನಾವು ಆಚೆ ಬಂದು ಒಳಗಡೆನೆ ಬಂದಿದ್ದಂಗ್ಲೆ ಕಲ್ಲೆಲ್ಲ ತೂರ್ಕೊಂಬಂದು ಆ ಕಡೆ ಮನೆಗಳೆಲ್ಲ ಗ್ಲಾಸ್ ಹೊಡೆದಿದ್ದಾರೆ. ನೆಕ್ಸ್ಟ್ ಆ ಕಡೆ ಎಲ್ಲ ಕಲ್ಲು ತೂರಿದ್ದಾರೆ. ಇಲ್ಲಿ ನೋಡಿ, ಗ್ಲಾಸ್ ಹೊಡೆದಿದ್ದಾರೆ ಈ ತರ. ಇಲ್ಲಿ ಮಗು ಎಲ್ಲ ಇತ್ತು, ಇಲ್ಲಿ ಮಗು ಎಲ್ಲ ಇತ್ತು. ನಾವು ಒಳಗಡೆ ಹೋಗಿ ಕೂಡ ಆಸ್ಪದ ಆಗಿಲ್ಲ. ಬಂದು ಕಲ್ಲು ತೂರಾಡ್ಬಿಟ್ಟು ಹಂಗೆ ಹೋಗಿದ್ದು ಅಷ್ಟೇ.
ಇದ್ರು ಸರ್ ಟೋಟಲ್?
ಒಂದು 40 ಜನ ಇದ್ರು.
ಎಲ್ಲ ಏನು ಚಿಕ್ಕವರ?
ಎಲ್ಲ ಬಿಲೋ 20 ಇಯರ್ಸ್.
ಬಿಲೋ 20?
ಹೌದು, 90% ಬಿಲೋ 20 ಇಯರ್ಸ್ ಅವರೇ.
ಒಂದೇ ಸರಿಗೆ ಇದು ಗುಂಪು ಕಟ್ಕೊಂಡು ಬಂದು ಭಾಳ ಕಲ್ಲು ಕಲ್ಲು ತಗೊಂಡು ಹೊಡೆದು ಭಾಳ ಇದು ಮಾಡಿ ಅನಾಹುತ ಮಾಡಿ ಹೋಗ್ಯಾರ. ನಾವು ಅಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತಿದ್ವಿ, ಟ್ರಾನ್ಸ್ಫರ್ ಡಬ್ಬಿಗೆಲ್ಲ ಕಲ್ಲು ತಗೊಂಡು ಹೊಡಿ ಹೊಡಿ ಹೊಡಿಯಾರ. ನಾವು ಅಷ್ಟೇ.
ನಮ್ಮ ಏರಿಯಾಕ್ಕೆ ಎಂಟ್ರಿನೇ ಇಲ್ಲ ಅವ್ರದ್ದು. ಯಾಕೆ ಬಂದರು ಅವರು? ಏನಕ್ಕೆ ಬಂದರು? ಅದು ಸಾಯಂಕಾಲ 7:30 8 ಗಂಟೆ ಸುಮಾರು ಬಂದಾರೆ. ನಾವೆಲ್ಲ ಕೆಲ್ಸಕ್ಕೆ ಬಂದು ನಾವು ನಮ್ಮ ಪಾಡಿಗೆ ನಾವು ಹೋಗಿರ್ತೇವೆ. ಹಾಂ, ಮನೆಗೆ ಯಾರು ಇರಲ್ಲ, ಗಂಡು ಮಕ್ಳು ಇರಲ್ಲ, ಹೆಣ್ಮಕ್ಳು ಇರ್ತಾರೆ ರೀ. ಆ ಪಾಪ ಅವ್ರು ಏನು ಮಾಡ್ಬೇಕು? ದನ ಕರುಗಳೆಲ್ಲ ಹೊರಗಿರ್ತಾವೆ. ನಮ್ಮದು ರೈತರ ಜೀವನ ಇಲ್ಲಿ. ಹಾಂ, ಯಾರು ಏನು ಮಾಡ್ಬೇಕು ಈಗ? ಯಾರು ಇರ್ತಾರೆ ಇಲ್ಲಿ ಗಂಡು ಮಕ್ಕಳು?
ಇಲ್ಲ, ಫಸ್ಟ್ ಮೇನ್ ಸರ್ಕಾರ ಸರಿ ಇಲ್ಲ. ಸರ್ಕಾರ ಬಿಗಿಯಾಗಿತ್ತಂದ್ರೆ ಹಾಂ ಇದು ಪ್ರಾಬ್ಲಮೇ ಇಲ್ಲ. ಮತ್ತು ಅವರು ಸರ್ಕಾರ ಸಪೋರ್ಟ್ ಕೊಡಿರ್ತಾರೆ, ಸರ್ಕಾರ ಸಪೋರ್ಟ್ ಕೊಡಿದ್ರೆ ಮತ್ತು ಅವರೆಲ್ಲ
ಅಲ್ಲ, ಪದೇ ಪದೇ ಗಣೇಶನ ಮೆರವಣಿಗೆ ಸಂದರ್ಭದಲ್ಲಿ ಯಾಕೆ ಕಲ್ಲು ತೂರಾಟ ಆಗುತ್ತೆ?
ಯಾವ ಕಲ್ಲಿಲ್ಲ, ಯಾವ
ಸಹಿಸಲ್ಲ ಸರ್. ಅವರವಾದ್ರೆ ಅವರವರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅವರ ಮೆರವಣಿಗೆಗಳು ಆದರೆ ಯಾವ ಏರಿಯಾದಾಗ ಬೇಕಾದ್ರೂ ಹೋಗ್ಬೋದು. ಇನ್ನು ಅವರೆಲ್ಲ ಸೆಕ್ಯೂರಿಟಿ ಇರ್ತದೆ ಅವ್ರಿಗೆ. ಮತ್ತು ನಮಗೆ ಯಾಕೆ ಹೋಗ್ಬಾರ್ದು? ಏನು ಸಮಸ್ಯೆ ಆಗಿದೆ? ನಾವು ಅವರ
ಗಣೇಶನ ಮೆರವಣಿಗೆಗೆ ಗಲಾಟೆ ಆಗ್ಬೇಕಾ? ಮೊನ್ನೆ ಮತ್ತೆ ಅವ್ರು ಇದ್ಮೇಲೆ ಅದು ಮಾಡಿದ್ರಲ್ಲ, ಅವಾಗ ಯಾರು ಮಾಡಿದ್ರ ಗಲಾಟೆ ಹಿಂದೂಗಳು?
ಹಾಂ, ಮತ್ತೆ ಇದಕ್ಕೆಲ್ಲ ಅವ್ರಿಗೆ ಸಪೋರ್ಟ್ ಇರೋದ್ರದ್ದನ್ನ ಮಾಡ್ತಿರೋದವಲ್ಲ.
ಅವ್ರ
ಹಿಂದೂಗಳಿಗೆ ಸಪೋರ್ಟ್ ಇಲ್ಲ, ಇದು ಎಲ್ಲಿ ಬೇಕಲ್ಲಿ ಕಲ್ಲು ತೂರ್ಬೋದು ಅವರು.
ಅವ್ರ ಮೆರವಣಿಗೆ ಮಾತ್ರ ಊರಿನ ಎಲ್ಲಾ ಬೀದಿ ಒಳಗೂ ಹೋಗಬಹುದು, ನಮ್ಮ ಬೀದಿ ಒಳಗೂ ಬರ್ಬೋದು, ಅವ್ರ ಬೀದಿ ಒಳಗೂ ಹೋಗ್ಬೋದು, ಎಲ್ಲದ್ರಾಗೂ ಹೋಗ್ಬೋದು. ನಮ್ಮ ಮೆರವಣಿಗೆ ಮಾತ್ರ ಅರಳಿ ಮರ ಸರ್ಕಲ್ಗೆ ಹೋಗಂಗಿಲ್ಲ, ಬೇತೂರು ರೋಡಿಗೆ ಹೋಗಂಗಿಲ್ಲ, PB ರೋಡಿಗೆ ಹೋಗಂಗಿಲ್ಲ ಅಂದ್ರೆ ಮತ್ತೆ ಇದು ಯಾವ ಥರ ನ್ಯಾಯ? ನಾವೇನು ಭಾರತದಾಗ ಅದೀವೋ, ದಾವಣಗೆರೆಯಾಗ ಅದೀವೋ, ಇಲ್ಲ ಎಲ್ಲಾರ ಪಾಕಿಸ್ತಾನದಾಗ ಹೋಗಿ ಮೆರವಣಿಗೆ ಮಾಡ್ತಾ ಇದೀವೋ? ಅದು ಬೇಕಲ್ಲ ಸರ್. ನೂರಾನಿ ಮಸೀದಿ ರೋಡ್ ಅದೇನು ದಾವಣಗೆರೆಯಾಗ ಐತೆ, ಪಾಕಿಸ್ತಾನದಾಗ ಐತೆ? ಮತ್ತೆ ಅವ್ರು ನಮ್ಮ ಏರಿಯಾದಾಗ ಮೊನ್ನೆ ಬಂದ್ರು ಮೆರವಣಿಗೆ ಮಾಡ್ಕೊಂಡು, ಅದನ್ನ ಯಾರು ಯಾಕೆ ಪ್ರಶ್ನೆ ಮಾಡೋದಲ್ಲ ಮತ್ತೆ ಸರ್ಕಾರದ?
ಸಮಸ್ಯೆ ಆಗೈತಾ? ಅವ್ರು ಮೆರವಣಿಗೆ ಮಾಡಿದಾಗ ಇಲ್ಲೇರ ಸಮಸ್ಯೆ ಆಗೈತಾ ಅಂದ್ರೆ ಅವ್ರಿಗೆ ಸಪೋರ್ಟ್ ಚೆನ್ನಾಗೈತಾ? ಕಾನೂನು ಫಸ್ಟ್ ಅವ್ರಿಗೆ.
ನಾಗಮಂಡಲದಲ್ಲೂ ಇದೇ ರೀತಿ ಆಯ್ತು.
ಇದು ರಾಜ್ಯದಾಗೆಲ್ಲ ಇದೇ ರೀತಿನೇ ಆಗ್ತಿರೋದು. ಎಲ್ಲ ಗಣೇಶನ ಮೆರವಣಿಗೆಗೆ ಕಲ್ಲು ತೂರಾಟ ಆಗ್ತೈತಿ. ಯಾರದ್ದು ಆಗ್ತೈತಿ? ಹಿಂದೂಗಳ ತೂರಿದಾರ ಕಲ್ಲು. ಮತ್ತೆ ಇದಕ್ಕೆ ಯಾವ ಕ್ರಮ ಎಲ್ಲಿ ತಗೊಂಡಾರ ಇದನ್ನ?
ನಮ್ಮ ಕೈಯ ಕಲ್
ದೂರ ಇರೋದು ಅದು. ಇಲ್ಲಿ ಬಂದು ಯಾಕೆ ಗಲಾಟೆ ಮಾಡ್ತಾ ಇದಾರೆ? ಹಾಂ, 1.5 ಕಿಲೋಮೀಟರ್ ದೂರ ಇರೋದು, ಅಲ್ಲಿಂದ ಬಂದು ಇಲ್ಲಿ ದಾಂಧಲೆ ಮಾಡಿ ಹೆಣ್ಮಕ್ಳೆಲ್ಲ ಕೂತ್ಕೊಂಡ್ರೆ ಎಲ್ಲರಿಗೂ ಹೊಡೆದು ಎಲ್ಲ ಅದು ಗಾಡಿ ದಬ್ಬಿ ಎಲ್ಲ ಮಾಡಿ ಹೋಗಿದ್ದಾರೆ. ಈಗ ಅಕಸ್ಮಾತ್ ಅವರೆಲ್ಲರೂ ಹೆಣ್ಮಕ್ಳನ್ನ ಹುಷಾರಾದ್ರೆ ಬಾಗ್ಲಾಗೆ ಕೂತ್ಕೊಂಡ್ರು. ಈಗ ಗಂಡು ಮಕ್ಳು ಯಾರಿಲ್ಲ ನಮ್ಮ ಮನೆಯೊಳಗೆ, ಏನು ಮಾಡ್ಬೇಕು ಅವಾಗ?
ಕರ್ನಾಟಕದಾಗ ಇಲ್ವಾ? ಅಲ್ಲಿ ಹೋಗಂಗಿಲ್ಲ ನಾವು, ಅದು ಪಾಕಿಸ್ತಾನ ಅದು. ನಮಗೆ ಹೋಗಿ ಅಲ್ಲಿ ಅವಾಗ ಅವಶ್ಯಕತೆ ಇಲ್ಲ.
ಇದ್ರ ದಿವಸ ದಸರಾ ಹಬ್ಬದ ದಿವಸ ಅವತ್ತು ಪೂರ್ತಿ ಅಲ್ಲಿ ಬೊಮ್ಮಾರದಿಂದ ಆ ಕಡೆ ಇನ್ನ ಬೇತ ರೋಡಿಂದ ಆ ಕಡೆ ಬ್ರಾಡಿ ಗಿಡ ಹಾಕಿರ್ತಾರೆ, ಇಲ್ಲಿ ಮಸೀದಿಯಿಂದ ಬ್ರಾಡಿ ಗಿಡ ಹಾಕಿರ್ತಾರೆ. ಇಲ್ಲಿ ಹೋಗಂಗಿಲ್ಲ, ಅಲ್ಲಿ ನಿಂತ್ಕೊಂಡು ಕೇಕೆ ಹೊಡಿತಾ ಇರ್ತಾರೆ. ಯಾಕೆ ನಮ್ಮನ್ನ ಯಾಕೆ ಕಂಡ್ರೆ ಅಷ್ಟು ದ್ವೇಷ ಅವ್ರಿಗೆ? ನಮ್ಮ ದೇಶದಾಗಿದ್ದ ನಮಗೆ ಯಾಕೆ ಅಷ್ಟು ದ್ವೇಷ ಅದನ್ನ ಹೇಳ್ರಿ.
ಬಂದರು, ಆ ರೋಡ್ನೇ ಬಂದರು, ಈ ರೋಡ್ನೇ ಬಂದರು, ಮೂರು ಅಲ್ಲಿ ತಡ, ಆಮೇಲೆ ಇಲ್ಲಿ ಬಂದರು. ಬೈಕು ಕಾರು ಎಲ್ಲ ದಬ ದಬ ಬಡಿದ್ರು. ಅವ್ರು ಬಡಿಯೋ ಶಬ್ದಕ್ಕೆ ನಾವು ಎದುರು ಹೋಗಿ, ನಮ್ಮ ಮೈದಂದು ಬೈಕು ಸ್ಕೂಟಿ ರೋಡ್ನೇ ನಿಂತಿತ್ತು, ಅದನ್ನ ಖಾಲಿ ದಬ್ಬಿದ್ರು. ದಬ್ಬ ನಂಗೆ ಎದುರೋಗಿ ನಾನು ಕದಾಕ್ಯಂದು ಲೈಟ್ ಕಳ್ಕೊಂಡು ಯಾರಿಲ್ಲ ನನಗೆ ಒಬ್ಬಕ್ಕೆ ಒಳಗೆ ಕುತ್ಕೊಂಡ್ ಸರ್ ನಾನು. ಮತ್ತೆ ಮುಂದೆ ಹೋದ್ರು.
ಭಯದ ವಾತಾವರಣ ನಿರ್ಮಾಣ ಮಾಡಿದ್ರು ರಾತ್ರಿ.
ಹ್ಞೂ, ಭಯ ಅಂದ್ರೆ ಭಯ ಸರ್. ರಾತ್ರಿ ಎಲ್ಲ ನಿದ್ದಿಲ್ಲ, ಮಕ್ಕಂದೇ ಇಲ್ಲ ರಾತ್ರಿ ಎಲ್ಲ. ಕೋಲು ಗಂಡು ಮಕ್ಳು ಬಂದ್ಮೇಲೆ ಗಂಡು ಮಕ್ಳು ದಬ್ಬ ದಬ್ಬ ಬಂದರು, ಪೇಟೆಗೆ ಹೋದಾರೆ ಎಲ್ಲ ಹೊರಗೆ ಹೋದರು. ಕೋಲು ದೊಣ್ಣೆ ಖಾರ ಪುಡಿ ಎಲ್ಲ ಅವರು ಕಲ್ಲು ಇಟ್ಕೊಂಡು ಕುಂತ್ಕೊಂಡು ಬೆಳ್ತಂಕ 6 ಗಂಟೆಗೆ ಹೋಗಿ ಮಕ್ಕಂದ್ರು. ಇನ್ನು ಇವತ್ತು ಇಷ್ಟೋ ತನಕ ಆದ್ರೆ ಇನ್ನು ಯಾರು ಬಂದಿಲ್ಲ ದೊಡ್ಡವರು, ಆಫೀಸ್ ಇವರು ಪೊಲೀಸ್ ಕಡೆಯವರು ಅಧಿಕಾರಿಗಳು. ಆಮೇಲೆ ನಮ್ಮ ಮೈದನ್ ಕಾರು ಏಳೆಂಟು ಬೈಕು ಒಂತಕ ಇದ್ವು ಸಹ, ಅಷ್ಟು ಅವ್ರು ಹೊರಗಿದ್ರು. ಅಯ್ಯೋ ಹೊಡಿತಾರ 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 ಅಂತಂದಾಗ ಅಲ್ಲಿ ಬಿಟ್ಟು ಮುಂದಕ್ಕೆ ಹೋಗಿ ಇನ್ನೊಂದು ಕಾರ್ಗೆ ದಬ್ಬನಂಗೆ ಹೊಡೆದ್ರು, ಜೋರಾಗಿ ಹೊಡೆದ್ರು.
ಇದು ನೋಡಿ, ಆನೆಕೊಂಡ ಏನು ರಾತ್ರಿ ಗಣೇಶ ಮೆರವಣಿಗೆ ಹೋಗ್ತಂತ ಸಂದರ್ಭದಲ್ಲಿ ಅದು ಆಗಿರೋದು ಅರಳಿ ಮರ ಸರ್ಕಲ್ಲು ಆ ಕಡೆ ಆಗಿರೋದು, ಬಂಬು ಬಜಾರು ಆಸ್ಬಾವಿ ಸರ್ಕಲ್ ಅಲ್ಲಿ ಒಂದು ಕಲ್ಲು ತೂರಾಟ ಆಗಿರೋದು. ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟರ್ ದೂರ ಇದೆ. ಆದರೆ ಈ ಕೆಲವೊಂದು ಮುಸ್ಲಿಂ ಪುಂಡ ಪೋಖರಿಗಳು ಈ ಮತಾಂಧತೆಯನ್ನು ಬೆಳೆಸ್ಕೊಂಡು ಇವರ ಅಟ್ಟಹಾಸ ವಿಕೃತನ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, 1.5 ಕಿಲೋಮೀಟರು ಹಿಂದೂಗಳು ಇರ್ತಕ್ಕಂಥ ಏರಿಯಾಗ್ ನುಗ್ಗಿ ಇಲ್ಲಿ ಸಿಕ್ಕ ಸಿಕ್ಕ ಬೈಕ್ಗಳು ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಿ ಮತ್ತು ಬೈಕ್ಗಳನ್ನು ಜಖಂಗೊಳಿಸಿ ಇಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಹಿಳೆಯರಿಗೆ ಒಂದು ಬೆದರಿಸುವ ಒಂದು ಕೆಲಸವನ್ನು ಸಹ ಮಾಡಿದ್ದಾರೆ. ಇದಕ್ಕೆ ಯಾಕೆ ಸರ್ಕಾರಗಳು ಕಠಿಣ ಕ್ರಮಗಳು ಕೈಗೊಳ್ಳಲ್ಲ? ನಾಗಮಂಗಲದಲ್ಲಿ ಆದಂಥ ಘಟನೆ ಸಮಯದಲ್ಲೇ ಒಂದು ಕಠಿಣ ಕ್ರಮ ತಗೊಂಡಿದ್ದಿದ್ರೆ ಇವತ್ತು ಅವ್ರಿಗೆ ಒಂದು ಭಯ ಇರ್ತಾ ಇತ್ತು. ಆದರೆ ಮಾನ್ಯ ಗೃಹ ಸಚಿವರು ಹೇಳ್ತಾರೆ, ನಾಗಮಂಗಲ ಘಟನೆ ಅದೊಂದು ಆಕಸ್ಮಿಕ ಅಂತ ಹೇಳ್ತಾರೆ. ಆ ಒಂದು ಆಕಸ್ಮಿಕ ಹೇಳಿಕೆನೆ ಇವತ್ತು ಅವ್ರಿಗೆ ಒಂದು ಪ್ರೇರೇಪಣೆ ಆಯ್ತಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಬಹುಶಃ 90ರ ದಶಕದಲ್ಲೂ ಸಹ ಆ ಒಂದು ಬೇತೂರು ರಸ್ತೆ ಅರಳಿಮರೆ ಸರ್ಕಾರದಲ್ಲಿ ರಾಮಜ್ಯೋತಿ ಓಡುವ ಸಂದರ್ಭದಲ್ಲಿ ಸುಮಾರು 8 ಜನ ಯುವಕರ ಬಲಿದಾನ ಆಗಿತ್ತು. ಅಂತ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಒಂದು ಏರ್ಪಾಟ್ ಮಾಡುವುದರಲ್ಲಿ ಏನಾದರೂ ಪೊಲೀಸರು ಎಡುವುದ್ರ ಅನ್ನೋ ಒಂದು ಅನುಮಾನ ಸಹ ಕಾಡ್ತಾ ಇದೆ. ಇದು ಒಂದು ರೈತಾಪಿ ವರ್ಗ ಇರ್ತಕ್ಕಂಥ ಆನೆಕೊಂಡ, ಇಲ್ಲಿ ಆನೆಕೊಂಡ ಒಂದು ಏರಿಯಾ, ಇಲ್ಲಿಗೆ ಬಂದು ನುಗ್ಗು ಹೊಡಿತಾರೆ, ಜಖಂ ಮಾಡ್ತಾರೆ ಅಂದರೆ ಅವರ ಒಂದು ಅಟ್ಟಹಾಸ ವಿಕೃತಿ ಯಾವ ಮಟ್ಟಕ್ಕೆ ಬೆಳೆದಿರ್ಬೋದು. ಮೇಡಮ್.